ಒಂದ್ ಹತ್ತು ಕೆಜಿ ಸುಣ್ಣಕ್ಕೆ ಒಂದ್ ಕೆಜಿ ಮೈದಾ ಹಿಟ್ಟು, ಒಂದ್ ಕೆಜಿ ಬೆಲ್ಲ.
ಒಂದು ಕೆ ಜಿ ಮೈದಾ ಹಿಟ್ಟು, ಒಂದು ಕೆ ಜಿ ಬೆಲ್ಲ.
Okay okay.
ಇದು ಮೊದಲಿಂದಲೂ ನಾವು ಸುಣ್ಣ ಹೊಡ್ಕೊಂತ ಬಂದಿದ್ರೆ ಈ ಥರ ಏನೂ ಆಗ್ತಿದ್ದಿಲ್ಲ. ಸುಣ್ಣ ಹೊಡಿಲ್ಲದ ಕಾರಣಕ್ಕೆ ಈ ಥರ ಟೊಳ್ಳು ಬಿದ್ದು ಬಿಸಿಲಿಗೆ ಫುಲ್ಲು ಇದಾಗಿ ಟೊಳ್ಳು ಬಿದ್ದತೆ.
ನೋಡಿ, ಕಲ್ ಸುಣ್ಣ ಯೂಸ್ ಮಾಡಬಾರ್ದು, ಯಾ ಪೌಡರ್ ಯಾಕೆ ಯೂಸ್ ಮಾಡಬಾರ್ದು? ಕಲ್ಲು ಯಾಕೆ ಯೂಸ್ ಮಾಡ್ಬೇಕು?
ಪೌಡ್ರ್ ಸುಣ್ಣ ಸುಮ್ಮನೆ ಬೆಳ್ಳ ಕಾಣುತ್ತೆ, ಅದು ತಂಪು ಕೊಡಲ್ಲ.
ಹಾ ಹಾ.
ಕಲ್ಲು ಸುಣ್ಣನೇ ಉತ್ತಮ ನಮಗೆ.
ಸ್ನೇಹಿತರೆ, ಈಗ ನೋಡ್ತಿದ್ರೆ ಈಗ ಅಡಿಕೆ ಬೇಸಿಗೆ ಶುರುವಾಗ್ತಾ ಇದೆ, ಬಿಸಿಲು ಜಾಸ್ತಿ ಆಗ್ತಿದೆ, ಎಲ್ಲ ಸುಣ್ಣ ಬೆಳೀತಾ ಇರ್ತೀವಿ. ಇದು ಚಿತ್ರಳ್ಳಿ ಗೇಟ್, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ಇಲ್ಲಿ ಸುಣ್ಣ ಮಾರ್ತಾ ಇದ್ದಾರೆ. ಅವರು ರೈತರೇನೆಯ, ಅವರು ಸುಣ್ಣ ಮಾಡಿಬಿಟ್ಟು ಸೀಸನಲ್ಲಿ ಮಾರ್ತಾರೆ. ಈ ಸುಣ್ಣದ ಬಗ್ಗೆ ಮಾಹಿತಿ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ, ನೋಡ್ರಿ. ಇದು ಕಲ್ಲು ಸುಣ್ಣ, ಈ ಥರ ಕಲ್ಲಿರುತ್ತೆ. ಇದನ್ನು ನಾವು ನೆಕ್ಸ್ಟ್ ನೀರಿಗೆ ಹಾಕಿದ್ಮೇಲೆ ಇದು ಕರಗುತ್ತೆ. ಎಷ್ಟು ನಿಮಿಷ ಬಿಡ್ಬೇಕಣ್ಣ ನೀರಿಗೆ? ನೀರಲ್ಲಿ ಹಾಕಿ ಒಂದು ಗಂಟೆ ಬಿಡ್ಬೇಕಾ?
ಸರ್ ಒಂದು ಇಲ್ಲ ಸರ್, ಒಂದು ಕಾಲು ಗಂಟೆ ಅಷ್ಟೆ.
ಹಾಂ, ಕಾಲು ಗಂಟೆ ಹಾಕಿದ್ಮೇಲೆ ಬೆಳೆಯಕ್ಕೆ ಸ್ಟಾರ್ಟ್ ಮಾಡ್ಬೋದಾ?
ಅಲ್ಲ, ಬಳಿಯಕ್ಕೆ ಸ್ಟಾರ್ಟು ಅಂದರೆ ಆರ್ಬೇಕಿದು.
ಹಾಂ, ಆರಬೇಕು.
ಹ್ಞೂ ಆವತ್ತು ಅವತ್ತು ಒಂದಿನ ಪೂರ ಆರ್ಬೇಕಿದು.
ಎಷ್ಟೊತ್ತು ಡ್ರೈ? ಓಕೆ, ಇವತ್ತು ಹಾಕಿದ್ರೆ ನಾಳೆಗೆ ಬೆಳೆಯಕ್ಕೆ ಬರುತ್ತೆ.
ಹಾಂ, ಬಳಿಯಕ್ಕೆ
ಹಾಂ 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 ಓಕೆ.
ಈ ಸುಡೋದಾದ್ರೆ ಕೈ ಎಲ್ಲ ಪೋಟ್ ಬೀಳೋದು.
ಪೋಟ್ ಬೀಳುತ್ತೆ, ಕುದಿಯುತ್ತಲ್ಲ ಅದಕ್ಕೆ. Okay okay. ಹಾಂ, ಕುಬೇರಪ್ಪರೇ ನಮಸ್ಕಾರ.
ನಮಸ್ತೆ, ನಮ್ಮ ಹೆಸರು ಕುಬೇರ್ ಅಂತ ಹೇಳ್ಬಿಟ್ಟು, ಈಚಘಟ್ಟ ಗ್ರಾಮ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ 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 ಓಕೆ
ನಮ್ಮ ಒಂದು ಹೊಳಲ್ಕೆರೆ ಭಾಗದಲ್ಲಿ ಅತಿ ಹೆಚ್ಚಿನ ಅಡಿಕೆ ಇರೋದ್ರಿಂದ ಅಡಿಕೆ ತೋಟ ಜಾಸ್ತಿ ಇದೆ.
ಓಕೆ
ಇದು ಒಂದು ಅರೆಮಲೆನಾಡು ಸೀಮೆ, ಅಡಿಕೆಗೆ ಪ್ರಸಿದ್ಧವಾದ ಒಂದು ತಾಲೂಕು ಅಂತಲೂ ಹೇಳ್ಬೋದು.
ಓಕೆ. ಸುಣ್ಣ ಯಾವ ಥರ ಸುಣ್ಣ ತರಬೇಕು? ಈಗ ಅಂಗಡಿಯಲ್ಲಿ ಸುಣ್ಣ ಸಿಗುತ್ತೆ ಐದು ಕೆ ಜಿ ಬ್ಯಾಗು, ಆಮೇಲೆ ಕಲ್ಲು ಸುಣ್ಣ ಅಂತ ಸಿಗುತ್ತೆ. ಯಾವ ಸುಣ್ಣ ಸೂಕ್ತ ನಮ್ಮ ಗಿಡಕ್ಕೆ, ಯಾವ್ದು ಉಪಯೋಗ ಆಗುತ್ತೆ?
ಈಗ ಸುಣ್ಣ ಹೊಡೆಯೋ ಉದ್ದೇಶ ಏನಪ್ಪಾ ಅಂದ್ರೆ, ಈಗ ಪ್ರತಿ ವರ್ಷ ವರ್ಷ ಪೂರ್ತಿ ಮಳೆಗಾಲ ಚಳಿಗಾಲದಲ್ಲಿ ಸುಣ್ಣ ಹೊಡೆಯೋದಿಲ್ಲ.
ಓಕೆ
ಈ ಸಂಕ್ರಾಂತಿ ಮುಗಿದ ನಂತರ ಈ ದಕ್ಷಿಣ ದಕ್ಷಿಣ ದಕ್ಷಿಣಾಯಣ ಮತ್ತೆ ಉತ್ತರಾಯಣ ಸೂರ್ಯನ ಪ್ರಖರತೆ ಜಾಸ್ತಿ ಆಗ್ತಾ ಇರೋದು.
ಓಕೆ ಓಕೆ. ಸೂರ್ಯ ಪಥ ಚೇಂಜ್ ಮಾಡ್ತಾರೆ. ಓಕೆ
ನಾವು ಹೇಳ್ಬೇಕಂದ್ರೆ ಸಾಕ್ಷಿ ನೋಡಿ, ನಾವು ನಿಂತಿದ್ವಿ ಈಗ ದಕ್ಷಿಣ ಭಾಗದಿಂದ ಉತ್ತರ ಭಾಗಕ್ಕೆ ಸೂರ್ಯ ಬೀಳ್ತಾ ಇದೆ.
ಓಕೆ. ಹಾಂ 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 ಹಾಂ
ಸೊ ಎರಡು ಗಂಟೆ ನಂತರ ಉತ್ತರಾಯಣದಿಂದ ದಕ್ಷಿಣ ಭಾಗಕ್ಕೆ ಸೂರ್ಯನ ಪ್ರಖರತೆ ಹೆಚ್ಚಾಗ್ತದೆ, ತಾಪಮಾನ ಹೆಚ್ಚಾಗ್ತದೆ.
ಓಕೆ. ಹಾಂ ಹಾಂ
ಸೊ ಅಂತ ಒಂದು ಟೈಮಲ್ಲಿ ಇದೇನಾಗ್ತದೆ ಅಂದ್ರೆ, ಎರಡು ವರ್ಷದಿಂದ ಮೂರು ವರ್ಷದಿಂದ ಒಳಗಿರ್ತಕ್ಕಂಥ ಗಿಡಗಳಿಗೆ ಡೈರೆಕ್ಟ್ ಆಗಿ ಸೂರ್ಯನ ಕಿರಣಗಳು ಈ ಗಿಡದ ಒಂದು ಈ ಒಂದು ಕಾಂಡಕ್ಕೆ ಬಿದ್ದಾಗ ಈ ಭಾಗದ ಪೋಷಣೆ ಏನಿರ್ತದೆ ಎಲ್ಲ ಸುಟ್ಟಂಗೆ ಆಗ್ತದೆ, ಸನ್ ಬರ್ನಿಂಗ್ ಆಗ್ತದೆ.
ಹ್ಞೂ ಓಕೆ
ಸೊ ಅದಾದ ನಂತರ ಫುಲ್ಲು ಟೊಳ್ಳು ಬೀಳ್ತದೆ.
ಓಕೆ. ಕಾಲನು ಕಾ
ಬಹಳ ವರ್ಷಗಳ ಕಾಲ ಇದು ಗಿಡನು ಬಾಳ್ಕೆ ಬರೋದಿಲ್ಲ. ಆ ಉದ್ದೇಶಕ್ಕೆ ಸುಣ್ಣ ಹೊಡಿತೀವಿ.
ಹ್ಞೂ ಹ್ಞೂ
ಈ ಸುಣ್ಣನ ನಾವು ಈ ಲೋಕಲ್ ನಮ್ಮ ಒಂದು ಅಕ್ಕಪಕ್ಕ ಸಂತೆಗಳಲ್ಲಿ ಹತ್ತು ಕೆ ಜಿ ಬ್ಯಾಗ್ ಸಿಗ್ತದೆ, ಐನೂರಿಂದ ಐನೂರ ಐವತ್ತು ರೂಪಾಯಿ ಈಗ ಈಗಿನ ಪರಿಸ್ಥಿತಿಯಲ್ಲಿ ರೇಟ್ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಮೊದಲೆಲ್ಲ ಹತ್ತು ಹತ್ತು ಹದಿನೈದು ವರ್ಷಗಳ ಇಂಚೆಗಳು ಎಲ್ಲ ಐವತ್ತು ರೂಪಾಯಿಗೆ ಹತ್ತು ಕೆ ಜಿ ಸಿಗ್ತಾ ಇತ್ತು.
ಹ್ಞೂ ಓಕೆ.
ಈ ಸುಣ್ಣ ಹೊಡೆಯೋ ಉದ್ದೇಶಕ್ಕೆ ಆ ರೇಟ್ ಜಾಸ್ತಿ ಆಗಿದೆ, ಸಿಗ್ತಾ ಇಲ್ಲ.
ಹಾಂ ಹಾಂ
ಅಂತ ಒಂದು ಪರಿಸ್ಥಿತಿಯಲ್ಲೂ ನಾವು ಸುಣ್ಣ ತಂದು ಹೊಡಿಲೇಬೇಕು.
ಓಕೆ.
ಹೊಡಿಲಿಲ್ಲ ನಾವು ಗಿಡ ಹಾಳಾಗ್ತಾ ಇದಾವೆ.
ಹಾಂ ಹಾಂ
ಮತ್ತೆ ಈ ಸುಣ್ಣಕ್ಕೆ ನಾವು ಮಾಡ್ತಕ್ಕಂಥ ಒಂದು ಇಂತಿಷ್ಟು ಪ್ರಮಾಣ, ಇಷ್ಟೇ ನೀರು ಹಾಕೋಬೇಕು, ಇಷ್ಟೇ ಸುಣ್ಣ ಹಾಕೋಬೇಕು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ನಾವು ಒಂದು ಕರೆಕ್ಟಾಗಿ ಮಂದ ಬರಂಗೆ ಕಲ್ ಸುಣ್ಣ ತರಬೇಕು ನಾವು ಕಂಪಲ್.
ಹಾಂ ಹಾಂ ಓಕೆ ಕುಬೇರಪ್ಪನವರೇ, ಇದು ಓಕೆ ಇದೇ ಕಲ್ ಸುಣ್ಣ.
ಹ್ಮ್ ಇದೇ ಕಲ್ ಸುಣ್ಣ ಈ ತರ ಇರುತ್ತೆ.
ಕಲ್ ಸುಣ್ಣ ಈ ಥರ ಇರುತ್ತೆ,
ಕಲ್ ಸುಣ್ಣ ತಂದ್ಬಿಟ್ಟು ನೀರಲ್ಲಿ ನಾವು ಕುದಿ ಹಾಕ್ಬೇಕು.
ಓಕೆ,
ಮಡಿಕೆಯಲ್ಲಿ ಬಿಟ್ಟು ಮಡಿಕೆಯಲ್ಲಿ ನೀರು ಹಾಕ್ಬಿಟ್ಟು ಇದು ಹಾಕ್ಬಿಟ್ರೆ ಅದೇ ಕುದೀತದೆ.
ಅದೇ ಕುದಿಯುತ್ತೆ.
ಹಾ ಕುದ್
ಓಕೆ ಓಕೆ. ಕುಬೇರ ಅವರೇ, ಈಗ ಅಂಗಡಿ ಸುಣ್ಣಕ್ಕೂ ಕಲ್ ಸುಣ್ಣಕ್ಕೂ ಏನು ವ್ಯತ್ಯಾಸ ಬರುತ್ತೆ, ಸ್ವಲ್ಪ ಮಾಹಿತಿ ಕೊಡಿ.
ಮುಖ್ಯವಾಗಿ ಕಲ್ ಸುಣ್ಣಕ್ಕೂ ಅಂಗಡಿ ಪೌಡರ್ ಸುಣ್ಣಕ್ಕೂ ಬಹಳ ವ್ಯತ್ಯಾಸ ಇದೆ.
ಓಕೆ
ಈ ಒಂದು ಪೌಡರ್ ಸುಣ್ಣ ಏನಿದೆ ಆರ್ಟಿಫಿಷಿಯಲಿ ಮಾಡ್ತಕ್ಕಂಥ ಸುಣ್ಣ, ಮಷೀನಿಂದ ಮಾಡ್ತಕ್ಕಂಥ, ಇದು ನ್ಯಾಚುರಲಿ ಸಿಗ್ತಕ್ಕಂಥ ಕಲ್ಲು.
ಓಕೆ.
ಇದು ಒಂದು ಕೆಲವೇ ಒಂದು ಪ್ರದೇಶಗಳಲ್ಲಿ ಈ ಸುಣ್ಣ ತಯಾರು ಮಾಡ್ತಾರೆ, ತೆಗೆದ್ಬಿಟ್ಟು ಭೂಮಿಯಿಂದ ತೆಗೆದ್ಬಿಟ್ಟು ಅದನ್ನ ಸೇಲ್ ಮಾಡ್ತಾರೆ.
ತಯಾರು ಮಾಡ್ತಾರೆ, ಕಲ್ಲು ತಗೊಂಬಂದು ಸುಣ್ಣದ ಗೊಂಬೆ.
ಇದು ನ್ಯಾಚುರಲಿ ಸುಣ್ಣ.
ಹಾಂ ಓಕೆ. ಹ್ಞೂ
ನಾವು ಕಾಮನ್ ಆಗಿ ಮುಖ್ಯವಾಗಿ ಎಲ್ಲಾ ಒಂದು ಬೆಳೆಗಳಿಗೂ ಲಘು ಪೋಷಕಾಂಶಗಳ ಅವಶ್ಯಕತೆ ಇರುತ್ತೆ. ಅದ್ರ ಜೊತೆಗೆ ಮೈಲ್ ತುತ್ತವನ್ನು ನಾವು ಭೂಮಿ ಕೊಡ್ಬೇಕಾಗುತ್ತೆ ಕೆಲವೊಂದು ಟೈಮಲ್ಲಿ.
ಹ್ಞೂ ಓಕೆ.
ಸೊ ಅದನ್ನ ಈ ಒಂದು ಪರ್ಯಾಯ ಪದ್ಧತಿ ಭೂಮಿ ಕೊಡೋದಕ್ಕಿಂತ ಮುಂಚಿತವಾಗಿ ಈ ಒಂದು ಎರಡು ಅಡ್ವಾಂಟೇಜಸ್.
ಹ್ಞೂ
ಒಂದು, ಗಿಡದ ತೊಂಡೆಯ ಭಾಗ ನಮಗೆ ಡ್ಯಾಮೇಜ್ ಆಗಲ್ಲ.
ಹ್ಞೂ ಓಕೆ
ಜೊತೆಗೆ ನಾವು ಭೂಮಿಗೆ ಹಾಕೋದ್ಕಿಂತ ನಾವು ಇದಕ್ಕೆ ಹಾಕಿದಾಗ ನಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ.
ಓಕೆ
ಮತ್ತು ಈ ಕಲ್ ಸುಣ್ಣ ಹೊಡೆಯೋದ್ರಿಂದ ಮಳೆಗಾಲದ ತನಕನೂ ಅದು ಹಾಗೇ ಇರ್ತದೆ, like paint type paste ಮಾಡ್ದಂಗೆ ಇರ್ತದೆ.
okay
ಪೌಡರ್ ಸುಣ್ಣ ಏನಾಗ್ತದೆ, ಒಂದ್ ಸ್ವಲ್ಪ ಇಬ್ನಿ ಬಿದ್ದಾಗ ಆಯ್ತು, ಮತ್ತೊಂದ್ ಸ್ವಲ್ಪ ಏನಾದ್ರು ಟ್ರ್ಯಾಕ್ಟರ್ ಓಡಾಡುವಾಗ ಗಿಡ ಟಚ್ ಆಯ್ತು ಅಂದ್ರೆ ಚಕ್ರ ಚಕ್ರ ಟೈಪ್ ಆಗಿ ಕೆಳಗೆ ಬೀಳ್ತದೆ.
ಓಕೆ okay ಹಾಂ ಹಾಂ ಹಾಂ
ಇದು ಕಡಿಮೆ ಅವಧಿ. ಕಲ್ ಸುಣ್ಣ ನಿಮಗೆ ಬಹಳ ದಿನಗಳ ಇರ್ತದೆ, ಮತ್ತೆ ಇದು ಬೇಗ ಎಕ್ಸ್ಪೋಸ್, ಸೂರ್ಯನ ಕಿರಣಗಳು ಅಟ್ರಾಕ್ಟಿವ್, ಇದು ಗಿಡಕ್ಕೆ ಎಫೆಕ್ಟ್ ಆಗಲ್ಲ.
ಓಕೆ
ಸೊ ಆದ್ರಿಂದ ನಾವು ಕಲ್ ಸುಣ್ಣ ಹೊಡೆಯೋದು ಉತ್ತಮ. ಈ ಕಲ್
ಓಕೆ. ಈ ಕಲ್ ಸುಣ್ಣನ ಎಷ್ಟು ಈ ಕಲ್ ಸುಣ್ಣಕ್ಕೆ ಕೆಲವರು ನಾನು ಕೇಳಿದ್ದೀನಿ ಬೆಲ್ಲ ಮಿಕ್ಸ್ ಮಾಡ್ಕೊಂತೀವಿ ಅಂತಾರೆ, ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಂತೀವಿ ಅಂತಾರೆ. ಮೈದಾ ಹಿಟ್ಟು ಏನಕ್ಕೆ, ಬೆಲ್ಲ ಹಿಟ್ಟು ಏನಕ್ಕೆ ಮಿಕ್ಸ್ ಮಾಡ್ಕೋಬೇಕಾ ಬೇಡವಾ, ಹೇಗೆ ಅನ್ಸುತ್ತೆ ನಿಮಗೆ?
ಕಂಪಲ್ಸರಿ ಕಲ್ ಸುಣ್ಣಕ್ಕೆ ಬೆಲ್ಲ ಮೈದಾ ಮಿಕ್ಸ್ ಮಾಡಿದ್ರೆ ಒಳ್ಳೇದು.
ಹಾಂ
ಯಾಕಂದ್ರೆ ಜಿಗುಟಿನ ಅಂಶ ಮತ್ತೆ ಅಂಟಿನ ಪ್ರಮಾಣ ಜಾಸ್ತಿ ಆಗುತ್ತದೆ.
ಹಾಂ
ಈ ಒಂದು ಕಾಂಡಕ್ಕೆ ಕರೆಕ್ಟಾಗಿ ಬೇಗ ಪೇಂಟ್ ಟೈಪು ಪೇಸ್ಟ್ ಆಗ್ತದೆ, ಬೇಗ ಬಿಡೋದಿಲ್ಲ, ಹಿಡ್ಕೊಳ್ಳುತ್ತೆ.
ಹಾಂ ಹಿಡ್ಕೊಳ್ಳುತ್ತೆ
ಅದನ್ನ ಇಂತಿಷ್ಟು ಪ್ರಮಾಣ ರುಚಿಗೆ ತಕ್ಕಂತೆ ಎಷ್ಟು ಉಪ್ಪು ಹಾಕ್ತೋ ಅದೇ ರೀತಿಯಲ್ಲಿ ನಾವು ಸುಣ್ಣಕ್ಕೆ ಒಂದ ಒಂದ್ ಸಾವಿರ ಅಡಿಕೆ ಗಿಡ ಇತ್ತು ಅಂದ್ರೆ ನಮ್ಗೆ ಒಂದ್ ಹತ್ತು ಕೆಜಿ ಸುಣ್ಣ ಹಾಕ್ಯಂತೀವಿ, ಒಂದ್ ಅರ್ಧ ಕೆಜಿ ಮೈದಾ ಹಿಟ್ಟು, ಒಂದ್ ಕೆಜಿ ಮುಕ್ಕಾಲು ಕೆಜಿ ಬೆಲ್ಲ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಪೂರ್ತಿ ಮಿಕ್ಸ್ ಮಾಡಿಬಿಟ್ಟು ನಾವು ಒಂದು ಮೊದಲೆಲ್ಲ ಇದು ಬ ಇಸ್ ಕಸ್ಬರ್ಕೆಯಲ್ಲಿ ಬೆಳಿತಿದ್ವಿ, ಈಗೇನು ಬ್ರಷಲ್ಲಿ ಬೆಳಿತಾ ಇದ್ವಿ.
ಹಾಂ ಹಾಂ ಓಕೆ. ಹಾಂ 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 ಓಕೆ. ಹಾಂ ಹಾಂ ಓಕೆ ಓಕೆ.
ಬ್ರಷಲ್ಲಿ ಬೆಳೆಯೋದ್ರಿಂದ ನೀಟಾಗಿ ಪೇಸ್ಟ್ ಆಗ್ತದೆ.
ಬ್ರಷಲ್ಲಿ ಬೆಳಿತಾರೆ. ಹಾಂ ಹಾಂ ಓಕೆ.
ಸೊ ಇದು
ಇದು ಎಷ್ಟು ವರ್ಷದ ಗಿಡದಿಂದ ಎಷ್ಟು ವರ್ಷದ ಗಿಡದ ತನಕ ಒಡೆದು ಮೇಂಟೈನ್ ಮಾಡಬೇಕಾಗತ್ತೆ?
ನೋಡ್ರಿ, ಸುಣ್ಣ ಹೊಡೆಯೋ ಕೆಪಾಸಿಟಿ ಇದೆ, ನಾವು ಹತ್ತು ವರ್ಷ ತನಕ ಹೊಡಿಬೋದು.
ಹತ್ತು ವರ್ಷ ಹೊಡೆ ಹೊಡಿಬೇಕು.
ಅಂದ್ರೆ ಹತ್ತು ವರ್ಷ ತನಕ ಹೊಡಿಬೇಕಂದ್ರೆ ಸುತ್ತ ಎರಡು ಸಾಲು ಹೊಡಿಬೇಕು ನಾವು.
ಹಾಂ, ದೊಡ್ಡ ಗಿಡದಲ್ಲಿ.
ದೊಡ್ಡ ಗಿಡದಲ್ಲಿ ಸುತ್ತ ಒಂದು ಕೊನೆಯ ಒಂದು ಕಡೆ ಸುತ್ತಾಗಿರ್ತಕ್ಕಂಥ ಗಿಡಗಳಿಗೆ ಪ್ರಕಾಶಮಾನ, ಸೂರ್ಯನ ಪ್ರಕಾಶಮಾನ ಯಥೇಚ್ಛವಾಗಿ ಬೀಳ್ತದೆ.
ಹಾಂ ಹಾಂ ಓಕೆ.
ಒಳಗಿರ್ತಕ್ಕಂಥ ಗಿಡಗಳಿಗೆ ನೆರಳಾಗ್ತದೆ.
ಹಾಂ ಹಾಂ
ಸಸಿ ಗಿಡಗಳಿಗೆ ಮೂರು ವರ್ಷದಿಂದ ಕೆಳಭಾಗದಲ್ಲಿ ಇರ್ತಕ್ಕಂಥ ಗಿಡಗಳಿಗೆ ಅಷ್ಟು ಗಿಡಗಳಿಗೆ ನಾವು ಸಿಂಪಡಣೆ ಮಾಡ್ಬೇಕು ಸುಣ್ಣನ. ಸೊ ಅದರಿಂದ ನಮಗೆ ಗಿಡದ ಎಫೆಕ್ಟ್ ಆಗಲ್ಲ.
ಹಾಂ ಹಾಂ ಹಾಂ
ಆ ತೋಟದಲ್ಲಿ ಕನಿಷ್ಠ ಅಂದ್ರೆ ಒಂದ್ ಸಾವಿರ ಗಿಡಕ್ಕೆ ಒಂದು ನೂರು ಗಿಡ ಟೊಳ್ಳು ಬಂದಿದ್ದಾವೆ ಬಿಸಿಲಿಗೆ.
ಹ್ಞೂ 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 ಹ್ಞೂ
ನಾವು ಸುಣ್ಣ ಹೊಡೆದಿದ್ದಿಲ್ಲ, ಬೇಜವಾಬ್ದಾರಿ ಮಾಡಿದ್ವಿ,
ಓಕೆ. ಸುಣ್ಣ ಹೊಡಿದಲ್ಲಿ ಹಾಳಾಗಿದ್ದ ಹಳೆ ವಿಡಿಯೋನ ಹಾಕೋಣ ಹಾಂ ಓಕೆ
ಹಾಳಾಗಿದೆ. ಆಗ್ತಾ ಇದೆ. ಸೊ ಅದೇ ರೀತಿಯಾಗಿ ನಾವು ಸುಣ್ಣ ಹೊಡೆದ್ರೆ ನಮ್ಗೆ ಬೆಳೆನೂ ಚೆನ್ನಾಗಿ ಬರ್ತದೆ, ಗಿಡನೂ ಸೇಫ್ಟಿ ಇರ್ತದೆ.
ಓಕೆ, ಈಗ ನಿಮ್ಮ ಲೋಕಲ್ ಪ್ರೆಸೆಂಟ್ ಎಷ್ಟು ಒಂದು ಚೀಲನ ಎಷ್ಟು ಮಾರ್ತಾ ಇದ್ದಾರೆ ಚಿತ್ರಳ್ಳಿ ಗೇಟಲ್ಲಿ, ಏನು ಪ್ರೈಸ್ ಐತೆ?
ನೋಡಿ, ನಮ್ದು ಈಚಘಟ್ಟ ಪಕ್ಕದಲ್ಲಿ ಸಂತೆ ನಡೀತದೆ, ವಾರಕ್ಕೊಂದ್ಸಲಿ ಗುರುವಾರ ದಿವಸ ಸಂತೆ ನಡೀತದೆ.
ಓಕೆ ಓಕೆ
ಮೊದಲೆಲ್ಲ ಐವತ್ತು ರೂಪಾಯಿ ಕೊಟ್ಟರು ಹತ್ತು ಕೆಜಿ ಕೊಡೋದು.
ಓಕೆ
ಈಗ ಐನೂರ ಐವತ್ತು ರೂಪಾಯಿಗೆ ಹತ್ತು ಕೆಜಿ ಕೊಡೋದು ಕಷ್ಟ ಆಗಿದೆ. ಬೆಳಗ್ಗೆ ಜಲ್ದಿ ಹೋದ್ರೆ ಸುಣ್ಣ ಸಿಗುತ್ತೆ, ಇಲ್ಲಾಂದ್ರೆ ಸುಣ್ಣ ಸಿಗಲ್ಲ, ಪೌಡ್ರ್ ತಂದು ಹೊಡಿತದಾವೆ. ಪೌಡ್ರ್ ಹೊಡಿಬಾರ್ದು, ಎಷ್ಟೇ ಕಷ್ಟ ಆಗಲಿ ಸುಣ್ಣ ತಂದು ಹೊಡಿಬೇಕು.
ಹಾಂ ಹಾಂ
ಸಿಟಿಗೆ ಹೋಗಿ ತರಬೇಕು, ಹೊಳಲ್ಕೆರೆ ಚಿತ್ರದುರ್ಗ ಹೋಗಿ ತಂದ್ರೆ ಸಿಕ್ಕೇ ಸಿಗ್ತದೆ.
ಹಾಂ ಹಾಂ ಹೌದೌದು.
ಹಾ, ಕಲ್ಲು ಸುಣ್ಣನೇ ಹೊಡಿಬೇಕು, ಕಾಸ್ಟ್ಲಿ ಆದ್ರೂ ಚಿಂತಿಲ್ಲ, ಕಲ್ಲು ಸುಣ್ಣನೇ ಹೊಡಿಬೇಕು ನಾವು.
ಓಕೆ, ಸ್ವಲ್ಪ ಕಾಸ್ಟ್ಲಿ ಆದರೂ ಚಿಂತಿಲ್ಲ, ಕಲ್ಲು ಸುಣ್ಣನೇ ಹೊಡೆಯೋದು ಒಳ್ಳೇದು.
ಹೌದು ಹೌದು.
ಹಾಂ ಓಕೆ. ಇವು ನೀವು ನಿಮ್ಮ ಕಡೆ ಎಲ್ಲ ಅಡಿಕೆ ಗೋಟು ಎಲ್ಲಿಂದ ತರ್ತಾರೆ, ಯಾವ ಥರ ತರ್ತಾರೆ, ಯಾವ್ದು ಉತ್ತಮ ದಾಯ, ಟೋಟಲ್ ಅಡಿಕೆ ಗಿಡ ಗೋಟ ಆಯ್ಕೆ ದಾಯ ಆಯ್ಕೆ ಮಾಹಿತಿ ಕೊಡ್ರಿ, ಯಾವ್ದು ಬೆಟ್ರು?
ಅಡಿಕೆ ಗಿಡ ಅಂದ್ರೆ ನಾವು ಇದು ಕಡಿಮೆ ಅವಧಿ ಬೆಳೆ ಅಲ್ಲ, ದೀರ್ಘಾವಧಿ ಬೆಳೆ.
ಓಕೆ
ದೀರ್ಘಾವಧಿ ಅಂದ್ರೆ ಐವತ್ತು ವರ್ಷದ ತನಕ Adike thota ಸಂಪಾದನೆ ಮಾಡ್ಬೇಕು ನಾವು, ಅದರಿಂದ ಆದಾಯ ತಗೋಬೇಕು.
ಹಾಂ
ಅದರಲ್ಲಿ ಬೀಜಗಳ ಆಯ್ಕೆ ಬಹಳ ಮುಖ್ಯವಾಗಿರ್ತದೆ.
ಓಕೆ
ಸೊ ಅದಕ್ಕೆ ಮೂವತ್ತೈದರಿಂದ ನಲವತ್ತು ವರ್ಷ ಇರ್ತಕ್ಕಂಥ ತೋಟಗಳಲ್ಲಿ ಗಿಡಗಳನ್ನು ಆಯ್ಕೆ ಮಾಡಿಕೊಂಡು ಬಟ್ಟೆ ಕಟ್ತೀವಿ ನಾವು.
ಓಕೆ
ಅದರಲ್ಲಿ ಬರ್ತಕ್ಕಂಥ ಗೊಂಚಲನ್ನ ಬಲಿಷ್ಠವಾದ ಗೋಟುಗಳನ್ನ ತಗೊಂಡು ಆಯ್ಕೆ ಮಾಡ್ಕೊಂತೀವಿ.
ಹಾಂ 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 ಓಕೆ
ಅದನ್ನ ಆಯ್ಕೆ ಮಾಡಿಕೊಂಡು ನಾವು ಮರಳಲ್ಲಿ ಹಾಕಿ ಉಸುಕಲ್ಲಿ ಗೋಣಿ ತಟ್ಟೆ ಹಾಕಿ ಮೊಳಕೆ ಬಂದ್ಮೇಲೆ ನಾವು ಪ್ಯಾಕೆಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಪ್ಯಾಕೆಟ್ ಮಾಡಿ ಒಂದು ವರ್ಷದ ಮೇಲೆ ಐದು ತಿಂಗಳು ಆರು ತಿಂಗಳಾದ್ಮೇಲೆ ಗಿಡ ಬಲಿಷ್ಠವಾಗಿ ಬರ್ತವೆ. ಮೂ ಎರಡೂವರೆಯಿಂದ ಮೂರು ಅಡಿ ಇದ್ದಾಗ ನಾವು ನಾಟಿ ಮಾಡ್ಬೇಕಾಗ್ತದೆ.
ಓಕೆ ದಾಯ.
ಅಂಥ ಗಿಡಗಳು ನಮ್ಮ ಪಕ್ಕದಲ್ಲಿ ಶಿವಗಂಗಾ ಆಯಿತು, ತಾಳ್ಯ ಆಯಿತು, ತೊಡಗನಾಳ ಆಯಿತು, ಕೊಂಡಾಪುರ ಆಯಿತು, ಈ ಭಾಗದಲ್ಲಿ ಯಥೇಚ್ಛವಾಗಿ ಅಡಿಕೆ ತೊಗೊಳೋದು.
ಹ್ಞೂ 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 ಹ್ಞೂ
ಸುತ್ತಮುತ್ತ ಎಂಟು ಜಿಲ್ಲೆಗೂ ಇದೇ ಭಾಗದಿಂದಲೇ ತೊಗೊಂಡೋಗ್ತವೆ. ಅಲ್ಲಿ ಅಂತ ತೋಟಗಳಿದಾವೆ, ಭೂಮಿನೂ ಅಷ್ಟು ಚೆನ್ನಾಗಿದೆ, ಒಳ್ಳೆ ರೀತಿಯಾದ ಸಸಿಗಳು, ಗೋಟುಗಳು ಸಿಗ್ತವೆ, ಬೀಜಗಳು ಸಿಗ್ತವೆ ನಮಗೆ.
ಹ್ಞೂ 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 ಓಕೆ, ನಿಮ್ಮ ಸರೌಂಡಿಂಗಲ್ಲಿ ಮಾತಾಡ್ತಾರಲ್ವ, ಅಡಿಕೆ ಗಿಡ ಕೆಂಪು ನೆಲದಲ್ಲಿ ಚೆನ್ನಾಗಿ ಬರುತ್ತಾ, ಎರೆ ನೆಲದಲ್ಲಿ ಚೆನ್ನಾಗಿ ಬರುತ್ತಾ?
ಬಟ್ ಅಡಿಕೆ ಗಿಡಕ್ಕೆ ಏನಪ್ಪಾ ಅಂದ್ರೆ ಕಂಟಿನ್ಯೂ ತೇವಾಂಶ ಇರಬೇಕು, ಭೂಮಿ ಲೂಸ್ ಇರಬೇಕು.
ಹ್ಞೂ
ಎಟ್ಟೆ ಆದ್ರೆ ಕಾಂಪ್ಯಾಕ್ಟ್ ಟೈಪ್ ಆದ್ರೆ ಭೂಮಿ ಅಡಿಕೆ ಗಿಡ ಹೇಗಾಗಲ್ಲ. ಕರಲು ಭೂಮಿ ಇರಬಾರ್ದು.
ಓಕೆ
ಒಂದು ಕೆಂಪು ಗೋಡು ಮಣ್ಣಾಯ್ತು ಉತ್ತಮವಾಗಿ ಬರ್ತದೆ, ಅದಕ್ಕೆ ನೀರು ಯಥೇಚ್ಛವಾಗಿ ಬೇಕಾಗ್ತದೆ.
ಹಾಂ ಹಾಂ ಓಕೆ ಹಾಂ ಹಾಂ
ಈ ಕಪ್ಪು ಭೂಮಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಇದ್ರೂ ಸಹ ಚೆನ್ನಾಗಿ ಬರ್ತದೆ.
ಹಾಂ ಹಾಂ
ಎರಡು ಭೂಮಿಯಲ್ಲಿ ಚೆನ್ನಾಗಿ ಬರುತ್ತೆ. ಒಂದ್ ಸ್ವಲ್ಪ ನೀರು ಕಡಿಮೆ ಇದ್ರೂ ನಾವು ಕಪ್ಪು ಭೂಮಿಯಲ್ಲಿ ಮೇಂಟೈನ್ ಮಾಡ್ಬೋದು, ಅಡ್ಡಿ ಇಲ್ಲ, ಚೆನ್ನಾಗಿ ಬರ್ತವೆ.
ಓಕೆ ಓಕೆ ಅಡಿಕೆ ಅಡಿಕೆಗೆ ನಿಮ್ಮ ಭಾಗದಲ್ಲಿ ಏಳು ಎಂಟು ಏಳು ಏಳು ಎಂಟು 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 ಒಂಬತ್ತು ಯಾವ ದಾಯ ನಿಮಗೆ ಜನ ಮಾತಾಡಿದ್ದು ಅಥವಾ ಹಿರಿಯ ರೈತರು ಹೇಳಿದ್ದು ಯಾವ ದಾಯ ಚೆನ್ನಾಗಿ, ಯಾವ್ದ್ರಲ್ಲಿ ಇಳುವರಿ ಜಾಸ್ತಿ?
ನಮ್ಮ ಅರೆ ಮಲೆನಾಡು ಹೊಳಲ್ಕೆರೆ ತಾಲೂಕು ಹೇಳ್ಬೇಕು ಅಂದ್ರೆ ಎಂಟು ಎಂಟು ಉತ್ತಮ.
ಓಕೆ
ಯಾಕೆಂದ್ರೆ ಜಾಸ್ತಿ ಒಂಬತ್ತು ಒಂಬತ್ತು ಮಾಡಿದ್ರೆ ಬಿಸಿಲು ಜಾಸ್ತಿ ಆಗ್ತದೆ, ನೀರು ಜಾಸ್ತಿ ಬೇಕಾಗ್ತದೆ.
ಓಕೆ ಓಕೆ
ಬಹಳ ಹತ್ತಿರ ಇಟ್ಟರು ಕ್ಲೋಸಿಂಗ್ ಸ್ಪೇಸ್ ಕೊಟ್ಟಾಗ ಏನಾಗ್ತದೆ, ಅಡಿಕೆಯಲ್ಲಿ ಇಳುವರಿ ಕಡಿಮೆ ಆಗ್ತದೆ, ಅದು ಚಾನ್ಸಸ್ ಇರುತ್ತೆ. ಏಳು ಏಳು ಕೊಡೋಕ್ಕಾಗಲ್ಲ.
ಓಕೆ
ಏಳುವರೆ ಎಂಟು ಉತ್ತಮ, ಎಂಟು ಎಂಟು ಉತ್ತಮ, ಒಂಬತ್ತು ಒಂಬತ್ತು ಜಾಸ್ತಿ ಆಗುತ್ತೆ.
ಹಾಂ ಹಾಂ ಓಕೆ
ಅದಕ್ಕೆ ತಕ್ಕನಾಗಿ ಇವಾಗ ನ್ಯೂ ಟೆಕ್ನಾಲಜಿ ಬಂದಿದೆ, ಹೊಸ ಹೊಸ ಟ್ಯಾಕ್ಟ್ರಿ ಎರಡು ಅಡಿ ಮೂರು ಅಡಿ ಐದು ಅಡಿ ನಾಲ್ಕು ಅಡಿ ತನಕ ಟ್ಯಾಕ್ಟ್ರಿ ಬಂದವು.
ಹ್ಞೂ ಹೌದು
ಎಷ್ಟು ಅಡಿ ಬೇಕಾದ್ರೂ ಟ್ಯಾಕ್ಟ್ರಿ ಸಿಗ್ತಾವೆ. ಈಗ ಒಳಗೆ ಉಳುಮೆ ಮಾಡ್ಕೋಬಹುದು. ಲಘು ಗಾತ್ರ ಕಡಿಮೆ, ತೂಕ ಕಡಿಮೆ ಇರ್ತದೆ ಅಂತ ಟ್ಯಾಕ್ಟ್ರಿ ಬಂದವೆ.
ಹ್ಞೂ ಹ್ಞೂ
ಮೊದ್ಲೆಲ್ಲ ದೊಡ್ಡ ಟ್ರ್ಯಾಕ್ಟರ್ ಅಲ್ಲೇ ಉಳುಮೆ ಮಾಡ್ಬೇಕಿತ್ತು, ಭೂಮಿ ಗಟ್ಟಿ ಆಗ್ತಾ ಇತ್ತು.
ನಲ್ವತ್ತು.
ಈಗ ಸಣ್ಣ ಬಂದಿದಾವೆ, ಮುನ್ನೂರೈವತ್ತು ನಾನ್ನೂರು ಕೆಜಿ ಟ್ಯಾಕ್ಟ್ರಿನೂ ಬಂದವೆ.
ಹೌದು ಓಕೆ ಹಾಂ
ಈಗ ನೀ ನೀಟಾಗಿ ಉಳುಮೆ ಮಾಡ್ಬೋದು, ಹೊಲ ನೀಟಾಗಿ ಇಟ್ಕೋಬೋದು.
ಹೌದು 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 ಓಕೆ ಓಕೆ
ಎಂಟು ಎಂಟು ಉತ್ತಮ ನಮ್ಮ ಪ್ರಕಾರ.
ಹಾಂ ಹಾಂ.
ಓಕೆ, ಈಗ ನಿಮಗೆ ಅಡಿಕೆ ಗಿಡದಲ್ಲಿ ನಾಲ್ಕು ಐದು ಆರು ವರ್ಷ ತನಕ ಏನೋ ಬೆಳೆಗಳು ಇರಲ್ಲ, ಐದು ವರ್ಷ ತನಕ ಬರೀ ಮೇಂಟೈನ್ ಮಾಡಬೇಕಾಗತ್ತೆ.
ಹ್ಮ್
ಸೊ ಸಣ್ಣ ಖರ್ಚ ಸಣ್ಣ ಪುಟ್ಟ ಖರ್ಚುಗಳಿಗೆ ಸ್ವಲ್ಪ ವಾಣಿಜ್ಯವಾಗಿ ಆದಾಯ ಮಾಡ್ಕೋಬೇಕು ಅಂದರೆ ನಿಮ್ಮ ಭಾಗದಲ್ಲಿ ಏನೇನು ಬೆಳೆ ಹಾಕ್ಕೊಂತಾರೆ, ಏನೇನು ಬೆಳೆ ಹಾಕ್ಕೋಬಹುದು ಅಂತ ನಿಮ್ಗೆ ಅನ್ಸುತ್ತೆ?
ನಮ್ಮ ಭಾಗದಲ್ಲಿ ಅಡಿಕೆ ತೋಟದಲ್ಲಿ ಅಪ್ ಟು ನಾಲ್ಕರಿಂದ ಐದು ವರ್ಷ ತನಕ ಎಲ್ಲಾ ರೀತಿಯ ಒಂದು ಭೂಮಿಯಲ್ಲಿ ಹೈಟ್ ಬರ್ದಕ್ಕಂಥ ಬೆಳೆಗಳು, ಈ ತರಕಾರಿ ಕಾಯಿಪಲ್ಯ ಬೆಳೆ ಆಯ್ತು, ಎಲ್ಲ ವೆಜಿಟೇಬಲ್ ಬೆಳಿಬೋದು.
ಹ್ಞೂ ಹ್ಞೂ ಓಕೆ.
ಬಟ್ ಮನೆಯಲ್ಲಿ ಅದು ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ಇರಬೇಕು, ನೀರು ಇರಬೇಕು, ಲೇಬರ್ ಬೇಕಾಗುತ್ತೆ.
ಓಕೆ.
ಸೊ ಆ ಥರ ಇದ್ರೆ ನಮ್ಮ ಭೂಮಿನೂ ಚೆನ್ನಾಗಿರ್ತದೆ, ಕಳೆ ತಕ್ಕೊಂತ ಇರ್ತೀವಿ, ಬೆಳೆನೂ ಬರ್ತದೆ, ನಮಗೆ ಆದಾಯನೂ ಸಿಗ್ತದೆ.
ಹಾಂ. ಓಕೆ.
ಅದ್ರಲ್ಲಿ ಬಂದಿರತಕ್ಕಂಥ ಆದಾಯ ನಾವು ಐದು ವರ್ಷದ ತನಕ ನಾವು ಅಡಿಕೆ ಗಿಡಕ್ಕೆ ಇನ್ಪುಟ್ ಕೊಡ್ಬೋದು, ದನಿ ಗೊಬ್ಬರ ಕೊಡ್ಬೋದು, ನೀವು ಎಲ್ಲಾ ರೀತಿಯದು ನಾವು ಪೋಷಣೆ ಮಾಡ್ಬೋದು.
ಓಕೆ. ಓಕೆ. ಓಕೆ.
ಅದ್ರಲ್ಲಿ ಆದಾಯ ಬರ್ದಂಗೆ ನಾವು ಇರ್ಬೇಕು ಅಂದ್ರೆ ಬೇಸಾಯ ಕಡಿಮೆ ಆಗುತ್ತೆ, ಹುಲ್ಲು ಜಾಸ್ತಿ ಆಗುತ್ತೆ.
ಓಕೆ.
ಇವನ್ ನೋಡಿ, ಈ ಭೂಮಿಯಲ್ಲಿ ನಾವು ಚೆಂಡು ಹೂ ಹಾಕಿದ್ವಿ. ಈಗ ಈ ಚೆಂಡು ಹೂ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಭೂಮಿಯಲ್ಲಿ ಇರ್ತಕ್ಕಂಥ ಒಂದು ಬೇರು ಗಂಟು ನಿಮಟೋಡ್ಸ್ ಅನ್ನೋದು ಅವಾಯ್ಡ್ ಮಾಡ್ತಾರೆ, ಬೇರು ಗಂಟುಗಳು ಬರೋದಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಸೊ ಅದಕ್ಕೆ ನಾವು ಒಂದು ವಿಚಾರ ಮಾಡಿಬಿಟ್ಟು ಚೆಂಡು ಹೂ ಹಾಕಿದ್ವಿ. ಪ್ರತಿ ವರ್ಷ ಮೂರು ಸಲ ಚೆಂಡು ಹೂ ಹಾಕ್ತೀವಿ ನಾವು.
ಹ್ಞೂ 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 ಹ್ಞೂ
ಇದರಲ್ಲಿ ಏನಪ್ಪಾ ಅಂದ್ರೆ ನಾಲ್ಕು ವರ್ಷದ ತನಕ ನಾವು ಯಾವ್ದಾದ್ರು ಬೆಳೆ ಬೆಳ್ಕೋಬಹುದು.
ಓಕೆ. ತರ್
ಒಂದು ಬೆಳೆ ಕನಿಷ್ಠ ಅಂದ್ರೆ ಮೂವತ್ತರಿಂದ ನಲ್ವತ್ತು ಸಾವಿರ ಸಿಕ್ಕೇ ಸಿಗುತ್ತೆ ಒಂದ್ ಎಕರೆಗೆ.
ಒಂದು ಎಕರೆಗೆ.
ಹಾ, ನಮ್ಗೆಲ್ಲ ಕಷ್ಟ ಒಂದು ಇಪ್ಪತ್ತು ಸಾವಿರನ ಸಿಗಲಿ ಸಾಕು.
Okay okay.
ಇಷ್ಟು ನಾವು ಮಾಡ್ಬೋದು. ಕುಂಬಳ ಬೆಳಿಬೋದು, ಚೆಂಡು ಬೆಳಿಬೋದು, ಬ ಇದು ಮೆಣಸಿನ ಗಿಡ ಹಾಕ್ಬೋದು, ಪಪ್ಪಾಯ ಹಾಕ್ಬೋದು, ನುಗ್ಗಿ ಹಾಕ್ಬೋದು.
ಹ್ಞೂ ಓಕೆ.
ನುಗ್ಗಿ ಮೇಂಟೈನ್ ಮಾಡೋದು ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ, ನಮ್ಮಲ್ಲಿ ಹಾಕಲ್ಲ.
ಗಿಡ ದೊಡ್ಡವಾದ್ಮೇಲೆ.
ನೀರು ಜಾಸ್ತಿ ಆಗೋದ್ರಿಂದ ನುಗ್ಗಿ ಕಾಯಿ ಬಿಡೋದಿಲ್ಲ.
ಹಾಂ, ಓಕೆ. ನುಗ್ಗೆಗೆ ನೀರು ಬೇಕಿಲ್ಲ.
ಕಡಿಮೆ ಮಳೆ ಪ್ರದೇಶದಲ್ಲಿ ನುಗ್ಗಿ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ನೀರಿಗೆ ಜಾಸ್ತಿ ಆಗೋದ್ರಿಂದ ನುಗ್ಗೆ ಬರೋದಿಲ್ಲ ಅಷ್ಟೊಂದು.
Okay okay.
ಇಷ್ಟು ಬೆಳೆ ಬೆಳಿಬೋದು, ಬಾಳೆನೂ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹ್ಮ್ ಚೆನ್ನಾಗಿರ್ತವೆ ಗಿಡ ಮಾತ್ರ ಬಹಳ ಚೆನ್ನಾಗಿ ಬರ್ತವೆ. ಸ್ನೇಹಿತರೆ, ಇಲ್ಲಿ ತನಕ ನಾವು Adike gidakke sunna ಹೊಡೆಯೋದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ವಿ. ಅದ್ರ ಜೊತೆಗೆ ಅಂತರ್ ಬೆಳೆ ಆಯ್ತು, ಮೆಜರ್ಮೆಂಟ್ ಆಯ್ತು, ಅಂದ್ರೆ ಪ್ಲಾಂಟ್ ಟು ಪ್ಲಾಂಟ್ ಸ್ಪೇಸಿಂಗ್ ಎಲ್ಲ ಕೊಟ್ಟಿದ್ವಿ. ಈ ಸುಣ್ಣ ಹೊಡೆಯೋದು ಮೆಜರ್ಮೆಂಟು ನಮಗೆ ಕೇಳೋ ಅವಶ್ಯಕತೆ ಇರಲ್ಲ. ಸಾಕಷ್ಟು ರೈತರು ಇವತ್ತು ಬುದ್ಧಿವಂತರಿದ್ದಾರೆ. ಸೊ ಅವ್ರಿಗೆ ಅಕ್ಕಪಕ್ಕ ರೈತರು ಕೇಳಿ ಗೊತ್ತಾಗುತ್ತೆ. ಸುಣ್ಣ ಹೊಡೆಯೋ ಮೆಥಡ್ ಏನಪ್ಪಾ ಅಂದ್ರೆ ಲಾಜಿಕ್ ಏನಿಲ್ಲ, ಅದ್ರಾಗೆ ಕಾಮನ್ ಆಗಿ ಒಂದು ಅವಣಾಗೆ ಸುಣ್ಣ ಹಾಕೋಬೇಕು. ನೀರು ಕೆಳಗೆ ಇಳಿ ಇಳಿದಂಗೆ ಒಂದ್ ಸ್ವಲ್ಪ ಗಟ್ಟಿ ಪೇಸ್ಟ್ ಆಗಿರಂಗಿದ್ರೆ ಆಯ್ತು. ಒಂದ್ ಸ್ವಲ್ಪ ಮೈದಾ ಹಿಟ್ಟು ಬೆಲ್ಲ ಹಾಕೋಬೇಕು ಕಂಪಲ್ಸರಿ. ಸೊ ಈ ತರ ಒಂದು ನೀವು ಗಿಡವನ್ನು ಸಂರಕ್ಷಣೆ ಮಾಡ್ಕೊಳ್ಳಿ, ನಿಮ್ಮ ತೋಟ ರಕ್ಷಣೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಮುಂದಿನ ಒಂದು ವಿಡಿಯೋದಲ್ಲೂ ಸಾಕಷ್ಟು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಹೇಳಿದ್ಕೆ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲ ರೈತರು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ, ಧನ್ಯವಾದ.